ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ಕೂಲು ನನ್ನ ಮಗನಿಗೆ ಲೇಟಾಗಿದೆ, ಅಂದರೆ ಮಧ್ಯಾಹ್ನ ಇದೆ. ಯಾಕೆ ಅಂತಂದರೆ ಇವತ್ತು ಆನ್ಯುವಲ್ ಡೇ ಅವನಿಗೆ, ಹಾಗಾಗಿ ಮಧ್ಯಾಹ್ನ ಇದೆ ಪಿಕಪ್ಪು. ಬೆಳಗ್ಗೆ ಬೇಗ ಏನಿದ್ದಿಲ್ಲ, ಆರಾಮಾಗಿ ನಿಧಾನಾಗಿ ಎದ್ದಿದ್ದೀವಿ ಇವಾಗ ತಾನೇ ಜಸ್ಟು. ಮಕ್ಕಳಿಬ್ರು ಕೂಡ ಎದ್ದು ಬಂದಿದ್ದಾರೆ. ಸೌಂಡ್ ಮಾಡಬೇಡ್ರ, ಸೌಂಡ್ ಆಗ್ತಿದೆ. ಹಾಗಾಗಿ ಇವಾಗ ತಿಂಡಿ ಮಾಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ, ರೊಟೀನ್ ಹೇಗಿರುತ್ತೆ, ಮತ್ತು ಹಾಗೆ ಆನ್ಯುವಲ್ ಡೇದು ಸಾಧ್ಯ ಆದರೆ ಅದನ್ನು ಕೂಡ ಶೂಟ್ ಮಾಡಿ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡೋಣ. ಈವ್ನಿಂಗ್ ಇರೋದಿನ್ನ ಆ್ಯಕ್ಚುಲಿ ಆನ್ಯುವಲ್ ಡೇಗೆ ನಾವು ಈವ್ನಿಂಗ್ ಹೋಗಬೇಕಾಗುತ್ತೆ 5:30ಗೆ. ಬಟ್ ಅವನ್ನ ಮಾತ್ರ ನಾವು ಮಧ್ಯಾಹ್ನ 1:40ಗೆ ಏನೋ ಪಿಕಪ್ ಅಂತ ಇದೆ ಅಂತ ಹೇಳಿದ್ದಾರೆ. ಆವಾಗ ಕಳಿಸ್ಬೇಕು, ಬಸ್ ಬರುತ್ತೆ. ಅವ್ನು ಫಸ್ಟೇ ಹೋಗ್ತಾನೆ, ನಾವು ಈವ್ನಿಂಗ್ ಹೋಗ್ಬೇಕಷ್ಟೇ. ಆನ್ಯುವಲ್ ಡೇಗೆ ಅವನಿಗೆ ಫಂಕ್ಷನ್ ಇದೆ. ನೋಡೋಣ ನನ್ನ ಮಗ ಹೇಗೆ ಡ್ಯಾನ್ಸ್ ಮಾಡ್ತಾನೆ ಅಂತ. ಫಸ್ಟ್ ಟೈಮ್ ಮಾಡಿದ್ದು, ಲಾಸ್ಟ್ ಇಯರು ಮಾಡಿದ್ದ. ಇವಾಗ ವೆದರ್ ಇರೋದ್ರಿಂದ ಅಂತೂ ಕಮ್ಮಿನೇ ಆಗ್ತಿಲ್ಲ ನೆಗಡಿ ಕೆಮ್ಮು ಎಲ್ಲ. ಅವ್ರಿಗೆ ಬಂದಿರೋದು ನೋಡಿ ನನಗೂ ಸ್ವಲ್ಪ ಸ್ಟಾರ್ಟ್ ಆಗಿದೆ ಇವಾಗ ಕೆಮ್ಮು. ಹಂಗೆಲ್ಲ ಮಾಡಬಾರ್ದು. ಸಖತ್ತು ಚಳಿ, ಎದ್ದೊಳಕ್ಕಾಗಲ್ಲ. 9-10 ಗಂಟೆ ಆದರೂ ಇನ್ನು ಮಲ್ಕೋಣ ಅನಿಸ್ತಾ ಇರುತ್ತೆ, ಅಷ್ಟು ಚಳಿ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಓಕೆ ಬನ್ನಿ, ಇವಾಗ ಬೇಗ ತಿಂಡಿ ಮಾಡಿ ತಿನ್ನಿಸಿ ಮತ್ತು ಇವನ್ನ ರೆಡಿ ಮಾಡಿ ಮಧ್ಯಾಹ್ನದ ಊಟ ಕೂಡ ಮಾಡಿಸಿ ಕಳಿಸ್ಬೇಕು. ಹೇಳಿದ್ದಾರೆ ಅವರು, ಊಟ ಕೂಡ ಲಂಚ್ ಮುಗಿಸ್ಕೊಂಡೇ ಸೆಂಡ್ ಮಾಡಿ ಅಂತ. ಹಾಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೋಬೇಕು. ನೋಡೋಣ ಬನ್ನಿ ಇವತ್ತಿನ ಡೇ ಹೇಗೋಗುತ್ತೆ ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ತಿಂಡಿ ಮಾಡೋದೊಂದೇ ಬಾಕಿ, ಯಾಕೆಂದರೆ ಕಿಚನ್ ಎಲ್ಲ ನೀಟಾಗಿದೆ. ರಾತ್ರಿನೇ ಎಲ್ಲ ನೀಟಾಗಿ ವಾಶ್ ಮಾಡಿ ಮಲಗಿರೋದ್ರಿಂದ ನೋಡಿ ಎಲ್ಲ ಫುಲ್ ಕ್ಲೀನಾಗಿದೆ. ಪಾತ್ರೆನೂ ಕೂಡ ವಾಶ್ ಆಗಿದೆ. ಏನು ನನಗೆ ಇವಾಗ ಕೆಲಸ ಇಲ್ಲ. ಜಸ್ಟ್ ಇವಾಗ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ ಫಸ್ಟು. ಆಮೇಲೆ ತರಕಾರಿ ಕೂಡ ಎತ್ತಿಟ್ಟಿದ್ದೀನಿ. ಇವತ್ತು vegetablepalav ಮಾಡೋಣ ಅಂತ. ಸ್ವಲ್ಪ ಹೊತ್ತು ಕೋಲ್ಡ್ ಇರುತ್ತಲ್ವಾ, ಅಷ್ಟರಲ್ಲಿ ಬಿಸಿನೀರು ಕುಡಿಯೋಷ್ಟರಲ್ಲಿ ಸರಿ ಹೋಗುತ್ತೆ. ಕಟ್ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿರುತ್ತೆ ಅಂತ ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಫಸ್ಟ್ ಇವಾಗ ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಮಾಡ್ಕೊಬೋಣ. ಮೇಲೆ ಜೋಡಿಸ್ಕೊ, ಅಲ್ಲಿ ಮೇಲೆ ಕೆಳಗಡೆ ಜೋಡಿಸ್ಕೊ, ಬೇಡ ಅದು ಸ್ವಲ್ಪ ಇದು ಕ್ಲೀನ್ ಮಾಡಬೇಕು.
ಏನಿಲ್ಲ.
ಇಲ್ಲ.
ಒಂದು ಕಡೆ ನೀರನ್ನ ಬಿಸಿ ಮಾಡೋದಕ್ಕಿಟ್ಟು ಇನ್ನೊಂದು ಕಡೆ ಕೆಲಸನೂ ಕೂಡ ಮಾಡ್ಕೊತೀನಿ. ಏನಪ್ಪ ಅಂತಂದರೆ ಇದು ಜಾಗ್ರಿ ಪೌಡರ್ ಮತ್ತು ಸಕ್ಕರೆ ಏನು ಫಿಲ್ ಮಾಡಿರ್ತೀನಲ್ಲ ಬಾಕ್ಸಸ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ನೀಟಾಗಿ ವಾಶ್ ಮಾಡಿಟ್ಟಿದ್ದೆ. ಅದು ಡ್ರೈ ಆಗೋದಕ್ಕೆ ಇಡೀ ನೈಟು ನೀಟಾಗೆಲ್ಲ ಡ್ರೈ ಆಗಿತ್ತು. ಹಾಗಾಗಿ ಅದನ್ನು ಫಿಲ್ ಮಾಡ್ಕೊಂಬೋಣ, ಅದು ನೀರು ಬಿಸಿ ಆಗೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ಕೊತಾಯಿನಿ. ಹಾಗೆ ಸ್ವಲ್ಪ ನಂದು ವಾಯ್ಸು ಚೇಂಜ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿಲ್ಲ. ನೋಡಿ, ಈ ರೀತಿ ವಾಯ್ಸ್ ಇದ್ದರೆ ನಿಜ ತುಂಬಾ ಇರಿಟೇಟ್ ಅನಿಸುತ್ತೆ, ಒಂಥರ ಚೆನ್ನಾಗಿರಲ್ಲ ವಿಡಿಯೋ ನೋಡೋದಕ್ಕೆ. ಬಟ್ ಏನು ಮಾಡೋಕ್ಕಾಗಲ್ಲ, ತುಂಬ ಗ್ಯಾಪ್ ಆಗೋಯ್ತು ಅಂತ ಆದರೂ ಕೂಡ ಇದೇ ವಾಯ್ಸಲ್ಲೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ವೆದರ್ ಹೀಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಇದ್ದೇ ಇರುತ್ತೆ, ನೆಗಡಿ ಅಥವಾ ಶೀತ, ಕೆಮ್ಮು. ಬಟ್ ನನಗೆ ಕೆಮ್ಮು ಮತ್ತು ಈ ಥರ ಗಂಟ್ಲು ಕಟ್ಕೊಂಡಿರೋ ಥರ ಇದೆ. ಬಟ್ ನಾನು ನಾರ್ಮಲಾಗಿ ಚೆನ್ನಾಗೇ ಇದ್ದೀನಿ, ವೀಡಿಯೋ ಎಲ್ಲ ಮಾಡ್ಕೋಬೋದು. ಬಟ್ ವಾಯ್ಸ್ ಓವರ್ ಇದೆ ಅಲ್ವಾ, ವಾಯ್ಸ್ ಚೆನ್ನಾಗಿಲ್ಲ ಅಂತಲೇ ನಾನು ಅರ್ಧ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಈ ಸ್ವಲ್ಪ ವೆದರ್ ಕಮ್ಮಿ ಆಗೋವರೆಗೂ ಹಂಗೆ ಇದೇ ಥರನೇ ಇರುತ್ತೆ. ಸ್ವಲ್ಪ ನನ್ನ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಅದನ್ನು ಮುಗಿಸ್ಕೊಂಡೆ, ಫಿಲ್ ಮಾಡಿ ಇಟ್ಕೊಂಡೆ. ಸಕ್ಕರೆನೂ ಕೂಡ ಖಾಲಿಯಾಗಿತ್ತು, ಅದೆಲ್ಲ ಫಿಲ್ ಮಾಡಿಟ್ಟು ಅಷ್ಟೊತ್ತಿಗೆ ನೀರು ಕೂಡ ಬಿಸಿಯಾಗಿ ಸ್ವಲ್ಪ ಆರಕ್ಕೂ ಕೂಡ ಇಟ್ಟಿದ್ದೆ, ತುಂಬ ಬಿಸಿ ಬಿಸಿ ಆಗಿತ್ತು. ಸ್ವಲ್ಪ ಕುಡಿಯೋಣ ಅಂತ ಅಂದ್ಬಿಟ್ಟು ಇವಾಗ ಆರಾಮಾಗಿ ಕುತ್ಕೊಂಡು ಕುಡಿತಾಯಿನಿ. ಬೆಳಗ್ಗೆ ಎದ್ದಿದ್ದೀವಿ ಅಂತಂದರೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ ತಕ್ಷಣ ಕೆಲಸ ಮಾಡೋದಕ್ಕೆ ಹೋಗ್ಬಿಡ್ತೀವಿ. ಬಟ್ ಆ ಥರ ಮಾಡಬಾರ್ದು. ಎದ್ದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಬಂದು ಆರಾಮಾಗಿ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಆರಾಮಾಗಿ ಒಂದು 5 ನಿಮಿಷ, ಅಟ್ಲೀಸ್ಟ್ 5 ನಿಮಿಷ ನಮಗೆ ಅಂತ ನಾವು ಆರಾಮಾಗಿ ಕುತ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡ್ದು ನೆಕ್ಸ್ಟ್ ಏನಾದರೂ ಕೆಲಸ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ ಬಾಡಿಗೂ ಕೂಡ ಒಳ್ಳೇದು ಅಂತಲೇ ಹೇಳ್ಬೋದು. ತಕ್ಷಣ ಹೋಗಿ ಕೆಲಸ ಮಾಡಬಾರ್ದು, ಅದೊಂಥರ ಬ್ಯಾಡ್ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿ ಅಂತಲೇ ಹೇಳ್ತೀನಿ ಎಲ್ಲ ಹೆಣ್ಮಕ್ಳು ಕೂಡ. ಹಾಗೆ ಆಯಿತು, ಇನ್ನು ತಿಂಡಿ ಮಾಡಬೇಕು, ಇನ್ನು ಲೇಟ್ ಆಗಿಬಿಡುತ್ತೆ, ಯಾಕೆಂದರೆ ಎದ್ದಿದ್ದೇ ಲೇಟ್ ಅಲ್ವಾ. ಹಾಗಾಗಿ ತಿಂಡಿ ಮಾಡ್ಕೋಣ ಅಂತ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಪಲಾವ್ ಮಾಡೋಣ ಅಂತ ಬೆಳಗ್ಗೆನೇ ನಾನು ತರಕಾರಿ ಎಲ್ಲ ಆಚೆಗೆ ಎತ್ತಿಟ್ಟಿದ್ದೆ. ಫ್ರಿಜ್ಜಲ್ಲಿ ಇದೆ ಅಂತಂದರೆ ಒಂದು ಅರ್ಧ ಗಂಟೆ ಮುಂಚೆನೇ ಎತ್ತಿಟ್ಬಿಡ್ತೀನಿ, ಸ್ವಲ್ಪ ವಾರ್ಮ್ ಆಗಲಿ ಅಂತ ಅಂದ್ಬಿಟ್ಟು. ನಾನು ಫ್ರೆಶ್ ಅಪ್ ಆಗಿ ಬಂದು ನಾನು ಬಿಸಿನೀರು ಕಾಯಿಸ್ಕುಡ್ದು ಅಷ್ಟರಲ್ಲಿ ಅದು ವಾರ್ಮ್ ಆಗಿತ್ತು. ನನಗೆ ಕಟ್ ಮಾಡೋಕ್ಕೂ ಈಸಿಯಾಗಿರುತ್ತೆ. ಈ ಚಳೀಲಿ ಆ ತರಕಾರಿನೂ ಕೂಡ ಮುಟ್ಟೋದಕ್ಕಾಗಲ್ಲ, ಅಷ್ಟು ಇರುತ್ತೆ. ಹಾಗಾಗಿ ತರಕಾರಿನೂ ಕೂಡ ಕಟ್ ಮಾಡಿಕೊಂಡು ಈಗ ಮಸಾಲೆಗೆ ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಹೂವು, ಜೀರಿಗೆ, ಸೋಂಪು, ಮೆಣಸು ಮತ್ತು ಸ್ವಲ್ಪ ಧನ್ಯ, ಕಸ್ತೂರಿ ಮೇಥಿ, ಇಷ್ಟೂ ಸ್ಪೈಸಸ್ ಏನೆಲ್ಲ ಆ್ಯಡ್ ಮಾಡ್ತೀವಿ ನಾವು ಬಿರಿಯಾನಿಗೆ ಅಥವಾ ಪಲಾವ್ ಮಾಡೋದಕ್ಕೆ, ಆ ಸ್ಪೈಸಸ್ ಎಲ್ಲನೂ ಕೂಡ ನಾನಿಲ್ಲಿ ರುಬ್ಬೋದಕ್ಕೆ ಕೂಡ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇದನ್ನೆಲ್ಲ ಹಾಗೆ ಹಾಕಿದ್ರೆ ಸ್ವಲ್ಪ ಸಿಗ್ತಾ ಇರುತ್ತೆ ರೈಸ್ ಜೊತೆಗೆ, ಇಷ್ಟಪಡಲ್ಲ ಕೆಲವ್ರು, ಇಷ್ಟಪಡಲ್ಲ. ಹಾಗೆ ಈ ರೀತಿ ರುಬ್ಬಿ ಮಾಡೋದ್ರಿಂದ ಅವ್ರಿಗೆ ಗೊತ್ತೂ ಆಗಲ್ಲ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಫಸ್ಟು ಗ್ರೈಂಡ್ ಮಾಡಿಕೊಂಡೆ ತರ್ತರಿಯಾಗಿ. ಅದಾದ ನಂತರ ಅದಕ್ಕೆ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ನೀರು ಹಾಕಿ ಅದನ್ನು ಕೂಡ ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು, ಸ್ವಲ್ಪ ಕಸ್ತೂರಿ ಮೇಥಿ ಮತ್ತೆ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಗೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಒಂದು ಎರಡು ಈರುಳ್ಳಿ ಉದ್ದುದ್ದು ಕಟ್ ಮಾಡಿದ್ನಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಅದ್ರ ಜೊತೆಗೆ ರುಬ್ಬಿರೋಂಥ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಬೆಸ್ಟು. ಮಸಾಲೆನ ಯಾವಾಗ ಹಸಿಯಾಗಿ ಹಾಕಿರ್ತೀವಲ್ವ ಮಿಕ್ಸಿ ಜಾರ್ಗೆ, ಹಾಗಾಗಿ ನೆಕ್ಸ್ಟ್ ಅದು ಸ್ವಲ್ಪ ಎಣ್ಣೆ ಬಿಟ್ಕೊತಿದ್ದಂಗೆ ನಾವೇನು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ನಲ್ವ ತರಕಾರಿನೂ ಕೂಡ ಆ್ಯಡ್ ಮಾಡ್ಕೊತಾಯಿನಿ. ಮತ್ತು ಜೊತೆಗೆ ಒಂದು ಟೊಮ್ಯಾಟೊ ಮತ್ತು ಸ್ವಲ್ಪ ಬಟಾಣಿ, ಇಷ್ಟನ್ನು ಕೂಡ ನಾನು ಕಂಪಲ್ಸರಿಯಾಗಿ ಆ್ಯಡ್ ಮಾಡ್ತೀನಿ. ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ ಅಂತಂದರೆ ಇದು ಕಂಪಲ್ಸರಿ ಇಷ್ಟು ತರಕಾರಿ ಅಂತೂ ಹಾಕಿ ಹಾಕಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೇಕು ಅಂತಂದರೆ ನೀವು ಸೋಯಾ ಚಂಕ್ಸು ಅಥವಾ ಮತ್ತು ಹೂಕೋಸು ಈ ಥರದ್ದೆಲ್ಲ ಹಾಕ್ಕೋಬೋದು. ಬಟ್ ನಾನು ಇಷ್ಟೇ ಹಾಕಿದ್ದು. ಹಾಗೆ ಇದಕ್ಕೆ ಅಕ್ಕಿ ನಮಗೆ ಎಷ್ಟು ಬೇಕು, ಮನೆಯವ್ರಿಗೆ ಎಷ್ಟು ಬೇಕು ಅಷ್ಟು ಅಕ್ಕಿ ಜೊತೆಗೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು. ನೀವು ಎಷ್ಟೇ ಕ್ವಾಂಟಿಟಿ ಮಾಡಿದ್ರೂ ಒಂದು ವಿಸಿಲ್ ಕುಕ್ಕೊಂಡ್ರೆ ಸಾಕು. ಕುಕ್ಕರಲ್ಲಿ ಮಾಡಿದಾಗ ಆಗಿಬಿಟ್ಟಿರುತ್ತೆ. 2-3 ಏನು ಬೇಕಾಗಲ್ಲ. 2-3 ಕೊಟ್ಟಾಗ ಏನಾಗುತ್ತೆ ಅಂತಂದರೆ ತಳ ಸೀದ್ಬಿಡುತ್ತೆ. ಜಸ್ಟ್ ಒಂದು ವಿಸಿಲ್, ನಾವು ಎಷ್ಟೇ ಕ್ವಾಂಟಿಟಿ ಮಾಡಿದ್ರು ಕೂಡ ಜಸ್ಟ್ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಆಗಿದೆ. ಮಿಕ್ಸ್ ಮಾಡೋಣ ಅಂತಂದರೆ ಫುಲ್ ಆಗಿಬಿಟ್ಟಿತ್ತು ಕುಕ್ಕರ್ ಫುಲ್ಲು. ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಮಧ್ಯಾಹ್ನಕ್ಕೂ ಆಗಲಿ ಅಂತ. ಪಲಾವ್ ಅಂತಂದರೆ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ಇನ್ನೊಂದು ಟೈಮು ಕೂಡ ಕೇಳ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಹಾಗಾಗಿ ಫುಲ್ ಆಗಿಬಿಟ್ಟಿತ್ತು. ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಮಿಕ್ಸ್ ಮಾಡೋಣ ಅಂದರೆ ಅದು ಫುಲ್ ಆಗೋಯ್ತು. ಅಯ್ಯೋ, ಇನ್ನೂ ದೊಡ್ಡ ತಗೋಬೇಕಾಗಿತ್ತು ಅನಿಸ್ತು. ಬಟ್ ಇನ್ನೇನು ಮಾಡೋದು, ಮಿಕ್ಸ್ ಮಾಡೋಣ ಹಾಕ್ಕೊಂಡ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಅದರಲ್ಲೇ ಮಿಕ್ಸ್ ಮಾಡಿಕೊಂಡೆ ಚೆನ್ನಾಗಿ. ಯಾಕೆಂದರೆ ಮಸಾಲೆ ಎಲ್ಲ ಮೇಲೆ ಬಂದುಬಿಟ್ಟಿರುತ್ತೆ, ನೀಟಾಗಿ ಮಿಕ್ಸ್ ಆಗಿರಲ್ಲ, ನಾವು ಮತ್ತೆ ಮಾಡ್ಕೊಳ್ಲೇಬೇಕಾಗತ್ತೆ. ಇನ್ನು ಸ್ವಲ್ಪ ಎತ್ತಿದ್ದೆ ಹಾಟ್ ಬಾಕ್ಸ್ಗೆ ಹಾಕಿ ಎಲ್ಲ ನೀಟಾಗಿ ಮಧ್ಯಾಹ್ನಕ್ಕೆ ಅಂತಂದ್ಬಿಟ್ಟು. ಇವಾಗ ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಉಳಿಸ್ಕೊಂಡು ಎಲ್ಲರೂ ಕುತ್ಕೊಂಡು ಇವಾಗ ತಿಂಡಿ ಮಾಡೋಣ ಅಂತ ಸರ್ವ್ ಮಾಡ್ಕೊತಾಯಿನಿ. ಮಕ್ಳಿಗೆ ಫಸ್ಟ್ ಹಾಕ್ಕೊಟ್ಟೆ ತಿನ್ನಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟು ನಾನಿಲ್ಲಿ ಸರ್ವ್ ಮಾಡಿಕೊಂಡು ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು ವೆಜಿಟೇಬಲ್ ಪಲಾವು. ಟ್ರೈ ಮಾಡಿ. ನಾನು ಮಾಡಿದಾಗೆಲ್ಲ ಆಲ್ಮೋಸ್ಟ್ ರೆಸಿಪಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಕೇಳ್ತಾ ಇರ್ತೀರ ಹಾಗಾಗಿ. ಯಾಕೆಂದರೆ ನಾನು ಮಾಡಿದಾಗೆಲ್ಲ ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ, ಹಾಗಾಗಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಈ ಸಲ ಮಾಡಿದ್ದು ಕೂಡ ಸೂಪರಾಗಿತ್ತು, ಚೆನ್ನಾಗಿದೆ, ಟ್ರೈ ಮಾಡಿ. ತಿಂಡಿ ಮಾಡಿದೆ ಮಧ್ಯಾಹ್ನ ನನ್ನ ಮಗನಿಗೆ ತಿನ್ನಿಸಿ ಅವನ ಸ್ಕೂಲ್ ಕಳಿಸಿದ್ದೆ ಆಯಿತು. ಹಾಗೆ ನಾನೇನು ವ್ಲಾಗ್ ಶೂಟ್ ಮಾಡಿಲ್ಲ. ಮತ್ತು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಈಗ ಆನ್ಯುವಲ್ ಡೇ ಇತ್ತು ಅಂತ ಹೇಳಿದ್ನಲ್ಲ ಮಗಂದು, ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ರೆಡಿ ಆಗಿದ್ದೆ. ಹಾಗೆ ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ, ಮತ್ತೆ ಏನು ಕೆಲಸ ಇರಲಿಲ್ಲ, ಮತ್ತು ವ್ಲಾಗು ಕೂಡ ಏನು ನಾನು ಶೂಟ್ ಮಾಡ್ಕೊಂಡಿಲ್ಲ. ನನ್ನ ಮಗ ಇದ್ದರೆ ಸ್ವಲ್ಪ ಕಷ್ಟ ನನಗೆ, ಅವ್ನು ನೋಡ್ಕೊಳೋದೇ ಆಗಿಬಿಡುತ್ತೆ. ಅಂದರೆ ಇಬ್ಬರು ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಇಬ್ಬರು ಕಿತ್ಲಾಡ್ಕೊಂಡು ಇದ್ಬಿಡ್ತಾರೆ. ಹಾಗಾಗಿ ಅವ್ರು ನೋಡ್ಕೊಳೋದ್ರಲ್ಲೇ ನಂಗೆ ಸರಿ ಹೋಗ್ತದೆ. ವ್ಲಾಗನ್ನ ನೆಕ್ಸ್ಟ್ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿನಿ. ಇವಾಗ ಹೋಗೋಣ ಅಂತ ರೆಡಿ ಆಗ್ತಿದ್ದೆ. ಹಸ್ಬೆಂಡು ಕೂಡ ಕೆಲಸ ಮುಗಿಸ್ಕೊಂಡು ಬಂದರು. ಆ್ಯಕ್ಚುಲಿ 5:30ಗೆ ಇನ್ವೈಟ್ ಮಾಡಿದ್ದು, ನಾವು ಸ್ವಲ್ಪ ಲೇಟಾಗೆ ಹೋಗೋಣ, ಸ್ಟಾರ್ಟ್ ಆಗೋದು ಲೇಟೇ ಅಲ್ವಾ ಅಂತ ಅಂದ್ಬಿಟ್ಟು ನಾವು ತುಂಬ ನಿಧಾನನೇ ಮಾಡಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ 5:30 ಅಂದ್ಬಿಟ್ಟು ಅವರು 6:30 ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಪ್ರೋಗ್ರಾಮ್ನ. ನಾವು ಹೋದರೂ ಕೂಡ ಎಷ್ಟೊತ್ತೋ ಆಯಿತು. ಬಟ್ ಹೋದ್ವಿ ನಾವು ಸ್ವಲ್ಪ ಲೇಟಾಗಿ, 1 ಅವರ್ ಲೇಟಾಗಿ ಹೋದ್ವಿ. ನಾವು ಒಂದು 7ಗೇನೋ ಹೋದ್ವಿ ಅಂತ ಅಂದ್ಕೊತೀನಿ. 7 ಆಯಿತು ಹೋಗೋ ಅಷ್ಟರಲ್ಲಿ. ನಾನು ಈ ರೀತಿ ಸಿಂಪಲಾಗಿ ರೆಡಿಯಾಗಿ ಹೊರಟಿದ್ದೀನಿ. ಇನ್ನೇನು ನೈಟ್ ಇವೆಂಟೇ ಅಲ್ವಾ, ಹಾಗಾಗಿ ಬನ್ನಿ ಇವಾಗ ಹೊರಡೋಣ. ಆ್ಯಕ್ಚುಲಿ ಲೈವ್ ಕೂಡ ಆಗಿತ್ತು ಯೂಟ್ಯೂಬಲ್ಲಿ, ಲೈವ್ ನೋಡಿಕೊಂಡೇ ಹೊರಟಿದ್ದು ನಾವು ಕೂಡ. 6:30 ಆದರೂ ಮನೇಲಿದ್ವಿ ನಾವು. 6:30ಲಾದರೂ ಕೂಡ ಇನ್ನು ಅವಾಗ ತಾನೇ ಸ್ಟಾರ್ಟ್ ಮಾಡಿದರು ಪ್ರೋಗ್ರಾಮ್ನ. ನಾವು ಹೋಗೋ ಅಷ್ಟರಲ್ಲಿ ಒಂದು 20 ಮಿನಿಟ್ಸ್ ಅಷ್ಟೇ, 20 to 30 minutes ಅಷ್ಟೇ ನಮ್ಮ ಚಿಕ್ಕಬಳ್ಳಾಪುರದಿಂದ ದೇವನಹಳ್ಳಿವರೆಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಹೋಗೋ ಅಷ್ಟರಲ್ಲಿ ಒಂದು 7 ಆಗಿತ್ತು. ಆವಾಗ ಸ್ಟಾರ್ಟ್ ಆಗಿತ್ತು. ಇನ್ನೂ ಭಾಷಣ ಎಲ್ಲ ಇರುತ್ತಲ್ವ ಅವ್ರದ್ದು, ಅದು ಮಾಡ್ತಾಯಿದ್ರು. ಬಟ್ ಜನ ಎಲ್ಲ ಫುಲ್ ಬಂದುಬಿಟ್ಟಿದ್ರು ಅಂತಲೇ ಹೇಳ್ಬೋದು.
ನಾವು ಫಸ್ಟೇ ಬಂದಿದ್ದರೆ ಮುಂದೆ ಸೀಟೇ ಸಿಗ್ತಿತ್ತು, ಬಟ್ ಎಲ್ಲ ಜನ ಬಂದುಬಿಟ್ಟಿದ್ರು, ಆಲ್ಮೋಸ್ಟ್ ಎಲ್ಲ ಕುತ್ಕೊಂಡ್ಬಿಟ್ಟಿದ್ರು. ಆ್ಯಕ್ಚುಲಿ ನಾವು ತುಂಬ ಹಿಂದೆ ಹೊರಟೋದ್ವಿ, ನಮಗೆ ಮುಂದೆ ಕುತ್ಕೊಳಕ್ಕೆ ಆಪ್ಷನ್ನೇ ಇರಲಿಲ್ಲ. ಇಲ್ಲೊಂದೆರಡು ಸ್ಕ್ರೀನ್ ಹಾಕಿದ್ರು, ಅಲ್ಲೇ ಕುತ್ಕೊಂಡ್ವಿ. ಓಕೆ, ಇಲ್ಲೇ ನೋಡಿದ್ರೆ ಆಯ್ತು ಬಿಡು ಅಂತ ಅಂದ್ಬಿಟ್ಟು. ಇನ್ನು ಮುಂದೆಗೆ ಅಷ್ಟು ಚಂದಲ್ಲಿ ಹೋಗೋಕ್ಕಂತೂ ಆಗಲ್ಲ, ಫುಲ್ ಫಿಲಪ್ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋದು, ಲೇಟಾಗಿ ಬಂದಿದ್ದಲ್ವ ನಾವು, ಹಾಗಾಗಿ ಇಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಕುತ್ಕೊಂಡ್ವಿ. ಹಾಗೆ ಸ್ನ್ಯಾಕ್ಸು ಕೂಡ ಇಲ್ಲಿ ಪ್ರೊವೈಡ್ ಮಾಡಿದರು, ಅಂದರೆ ಇಲ್ಲಿ ಪೇ ಮಾಡಿ ತೊಗೊಬೇಕಾಗಿತ್ತು. ಕೋಟೇಶ್ವರಂ ಇತ್ತಲ್ವ, ಅವ್ರದ್ದೇ ಇಲ್ಲಿ ಹಾಕಿದ್ರು, ಬಟ್ ಪೇ ಮಾಡಿ ತೊಗೊಳ್ಬೇಕಾಗಿತ್ತು. ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ. ಇನ್ನೂ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಏನು ಸ್ಟಾರ್ಟ್ ಆಗಿರಲಿಲ್ಲ. ನಾವು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಇಲ್ಲಿ ಮಾಡ್ತಾ ಬರ್ತಾರದೇನಿದೆಯಲ್ಲ, ಇದು ನನ್ನ ಮಗಂದು ಬ್ಯಾಚೆ. ಫ್ರಂಟಲ್ಲೇ ನಿಂತಿದ್ದಾನೆ ಇಲ್ಲಿ, ಫಸ್ಟಿಂದ ಸೆಕೆಂಡ್ ಒನ್ನು ಫ್ರಂಟಲ್ಲೇ ನಿಂತ್ಕೊಂಡು ಮಾಡ್ತಿದ್ದಾನೆ. ಬಟ್ ಆ ಡ್ರೆಸ್ಸು ಆ ಮೇಕಪ್ಗೆ ನನ್ನ ಮಗ ಯಾರು ಅಂತಲೇ ಗೊತ್ತಾಗಲ್ಲ, ಅಷ್ಟು ಇದ್ರಾಗಿದೆ. ಈ ಬ್ಯಾಚ್ ನೋಡಿದ್ವಿ. ನನ್ನ ಮಗಂದು ಡ್ಯಾನ್ಸ್ ಮುಗೀತಿದ್ದಂಗೆ ನಾವು ಕೂಡ ಹೊರಟ್ಬಿಟ್ವಿ, ಜಾಸ್ತಿ ಹೊತ್ತೇನು ಇರಲಿಲ್ಲ. ಈಗ ಒಂದು ಮುಗಿಯುವಷ್ಟರಲ್ಲಿ 8:30 ಏನೋ ಆಯಿತು. ಡಿನ್ನರ್ ಪ್ರೊವೈಡ್ ಮಾಡಿದರು ಸ್ಕೂಲ್ ಕಡೆಯಿಂದನೇ. ಆ ಡಿನ್ನರ್ ಮತ್ತು ಮುಗಿಸ್ಕೊಂಡು ಹೊರಡೋಣ ಮಗನ ಕರ್ಕೊಂಡು ಅಂತ ಅಂದ್ಬಿಟ್ಟು ಹೊರಟ್ವಿ. ಯಾಕೆಂದರೆ ಅವರು ಡ್ಯಾನ್ಸ್ ಅಂದರೆ ಆ ಕ್ಲಾಸ್ದು ಮುಗೀತಿದ್ದಂಗೆ ಡ್ಯಾನ್ಸ್ದು ಪೇರೆಂಟ್ಸ್ ಬಂದು ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದರು. ಹಾಗಾಗಿ ಊಟ ಮುಗಿಸ್ಕೊಂಡು ಅವನು ಕೂಡ ಕರ್ಕೊಂಡು ನಾವು ಮುಗಿಸ್ಕೊಂಡು 9ಗೆಲ್ಲ ಮನೆಗೆ ರೀಚ್ ಆಗಿದ್ವಿ ಅಂತಲೇ ಹೇಳ್ಬೋದು. ಬೇಗನೆ ಆಯಿತು. ಅವನು ಸ್ವಲ್ಪ ಏಟೆಡ್ ಮಾಡ್ಕೊತಿದ್ದ, ಡ್ರೆಸ್ಸು ಲೂಸ್ ಇದೆ ಹಂಗಿದೆ ಅಂತ. ನಮಗೂ ಗೊತ್ತಿರಲಿಲ್ಲ ಇದೇ ಡ್ರೆಸ್ ಕೊಡ್ತಾರೆ ಅಂತ, ಬಟ್ ಅವರೇ ಎಲ್ಲ ಇದು ಮಾಡಿದ್ದಿದ್ದು. ಜಸ್ಟ್ ಫೀಸ್ ಮಾತ್ರ ಪೇ ಮಾಡಿಸ್ಕೊಂಡಿದ್ರು. ಇಲ್ಲಿ ಬಂದಮೇಲೆ ಗೊತ್ತಾಗಿತ್ತು ಈ ಥರ ಡ್ರೆಸ್ಸು ಅಂತ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಸಿಗೋಣ, ಕಾಯ್ತಾರಿ. ಬಾಯ್.